Give it time. I know that I'm not easy. This cold heart of mine, she really took a bit.
Hi, hello, ನಮಸ್ಕಾರ ನನ್ನ ಪ್ರೀತಿಯ ಕರ್ನಾಟಕದ ಜನತೆಗೆ. ಇವತ್ತು ನಾನು ಹಂಪಿಯಲ್ಲಿರುವ ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಿಮಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ನನಗೆ ಗೊತ್ತಿರುವಂಥ ಮಾಹಿತಿ ನಿಮಗೆ ತಿಳಿಸ್ತೀನಿ. ಬರ್ರಿ, ವಿರೂಪಾಕ್ಷ ದೇವಸ್ಥಾನ ಅಂತ ತೋರಿಸ್ತೀನಿ, ಹೋಗೋಣ.
ಇದು ಹಂಪಿಯ ವಿರೂಪಾಕ್ಷ ದೇವಾಲಯ. ಈ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ಆಡಳಿತಗಾರ ಆದಂಥ ದೇವರಾಯ ಹಾಗೂ ಎರಡನೇ ಅಧಿಪತಿಯಾದ ಲಕ್ಕನ ದಂಡೇಶರು ಈ ದೇವಸ್ಥಾನವನ್ನು ನಿರ್ಮಿಸಿದರು. ಹಂಪಿಯಲ್ಲಿರುವ ವಿರೂಪಾಕ್ಷ ದೇವಾಲಯವು ತೀರ್ಥಯಾತ್ರೆಯ ಮುಖ್ಯ ಕೇಂದ್ರವಾಗಿದೆ. 14ನೇ ಶತಮಾನದ ಮಧ್ಯಭಾಗದಲ್ಲಿ ವಿಜಯನಗರ ಆಡಳಿತಗಾರರ ಅಡಿಯಲ್ಲಿ ಸ್ಥಳೀಯ ಕಲೆ ಮತ್ತು ಸಂಸ್ಕೃತಿಯ ಹೊರಬೀಳುವಿಕೆ ಪ್ರಾರಂಭವಾಯಿತು. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದಂಥ ಹಂಪಿಯು ತುಂಗಭದ್ರಾ ನದಿಯ ತೀರದಲ್ಲಿ ಕಂಡುಬರುತ್ತದೆ. ಹಾಗೆ ವಿರೂಪಾಕ್ಷ ದೇವಾಲಯವು ತುಂಗಭದ್ರಾ ನದಿಯ ತಳದಲ್ಲಿ ಕಂಡುಬರುತ್ತದೆ. ವಿರೂಪಾಕ್ಷ ದೇವಸ್ಥಾನಕ್ಕೆ ಒಳಗಡೆ ಹೋಗಲು ಮಾಡಿರುವಂಥ ಮುಂಭಾಗದ ಮಹಾದ್ವಾರ. ಈಗ ಒಳಗಡೆ ನಾವು ಮುಂಭಾಗದ ದ್ವಾರವನ್ನು ದಾಟಿ ಒಳಗಡೆ ಈಗ ಹೊರಟಿದ್ದೇವೆ. ಈ ದೇವಸ್ಥಾನದ ಒಳಗಡೆ ಬಹಳಷ್ಟು ಕಂಬದ ಚಾವಣಿಗಳನ್ನು ನಾವು ಕಾಣಬಹುದು. 9 ಎತ್ತರದ ಪೂರ್ವ ಮುಂಬಾಗಿಲು ಇದು ಸುಮಾರು 50 ಮೀಟರ್ಗಳಷ್ಟು ದೊಡ್ಡದಾಗಿದೆ. ಇಲ್ಲಿ ನಾವು ಪ್ರಸ್ತುತವಾಗಿ ಮುಖ್ಯ ದೇವಸ್ಥಾನವು ಗರ್ಭಗುಡಿ, 3 ಮುಂಚಿನ ಕೋಣೆ, ಒಂದು ಕಂಬದ ಕೋಣೆ ಮತ್ತು ತೆರೆದ ಕಂಬದ ಸಭಾಂಗಣವನ್ನು ಒಳಗೊಂಡಿದೆ. ಒಂದು ಕಂಬದ ಚಾವಣಿ, ಪ್ರವೇಶ ದ್ವಾರಗಳು, ಅಂಗಳಗಳು, ಸಣ್ಣ ದೇವಾಲಯಗಳು ಮತ್ತು ಇತರ ರಚನೆಗಳು ದೇವಾಲಯದ ಸುತ್ತಲೂ ಇವೆ.
ಇದು ಉತ್ತಮ ಪ್ರಮಾಣದಲ್ಲಿದೆ ಮತ್ತು ಕೆಲವು ಹಿಂದಿನ ವಿನ್ಯಾಸಗಳನ್ನು ಒಳಗೊಂಡಿದೆ. ಇದು ಇಟ್ಟಿಗೆ ಮೇಲ್ಮೈ ಮತ್ತು ಕಲ್ಲಿನ ನೆಲೆಯನ್ನು ಹೊಂದಿದೆ. ಈ ದೇವಸ್ಥಾನವು ಹಲವು ಉಪಮಂದಿರಗಳನ್ನು ಹೊಂದಿರುವ ಹೊರಗಿನ ನ್ಯಾಯಾಲಯಕ್ಕೆ ಪ್ರವೇಶವನ್ನು ನೀಡುತ್ತದೆ. ಶಿವನ ರೂಪವಾದಂಥ ವಿರೂಪಾಕ್ಷ ದೇವಸ್ಥಾನವನ್ನು ನಾವು ಈ ಒಳಗಡೆ ಕಾಣುತ್ತೇವೆ. ಹಾಗೆ ಪಂಪಾದೇವಿಯ ದೇವಾಲಯವನ್ನು ನಾವು ಇಲ್ಲಿ ಕಾಣುತ್ತೇವೆ. ಹಾಗೆ ಇಲ್ಲಿನ ವಿಶೇಷ ಏನೆಂದರೆ, ಇಲ್ಲಿ ಕಾಣಿಸುತ್ತಿರುವ ಕಿಂಡಿಯಿಂದ ಹೊರಗೆ ಗೋಪುರ ಇರುವಂಥ 9 ಅಂತಸ್ತಿನ ಗೋಪುರ ಇಲ್ಲಿ ಉಲ್ಟಾ ಅಂದರೆ ಕೆಳಭಾಗವಾಗಿ ಕಾಣುತ್ತದೆ. ಶ್ರೀ ಪಂಪಾದೇವಿಯ ದೇವರ ಮೂರ್ತಿಯನ್ನು ನಾವು ಈ ದೇವಸ್ಥಾನದ ಒಳಗಡೆ ಕಾಣುತ್ತೇವೆ. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜರಲ್ಲಿ ಒಬ್ಬರಾದಂಥ ಕೃಷ್ಣದೇವರಾಯ ಈ ದೇವಾಲಯದ ಮುಖ್ಯ ಪೋಷಕರಾಗಿದ್ದರು. ದೇವಸ್ಥಾನಕ್ಕೆ ನೀಡಿದ ಕೊಡುಗೆಯನ್ನು ಕಂಬದ ಕೋಣೆಯ ಮುಂದೆ ಅಳವಡಿಸಿದ ಕಲ್ಲಿನ ಫಲಕದ ಮೇಲೆ ಶಾಸನಗಳು ಕ್ರಿಸ್ತಶಕ 1510ರಲ್ಲಿ ಕೃಷ್ಣದೇವರಾಯ ಈ ಸಭಾಂಗಣವನ್ನು ನಿಯೋಜಿಸಿದ್ದಾರೆಂದು ದಾಖಲಿಸಲಾಗಿದೆ.